ತುಂಬಾನೇ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದಾರೆ ಲಕ್ಷ್ಮಿ ಬಾರಮ್ಮ ಖ್ಯಾತಿಯ ನೇಹಾ ಅವರು. ಗೊಂಬೆ ಅಂತಾನೂ ಕೂಡ ಇವರನ್ನ ಕರೀತಾರೆ. ನೇಹಾ ರಾಮಕೃಷ್ಣ ಈಗ ಸದ್ಯಕ್ಕೆ ತಾಯಿಯಾಗುತ್ತಿರುವಂತಹ ಸಂಭ್ರಮದಲ್ಲಿದ್ದಾರೆ. ಇತ್ತೀಚೆಗಷ್ಟೇ ಬೇಬಿ ಶವರ್ ಫೋಟೋಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಪತಿಯ ಜೊತೆ ಕೂಡ ಅದ್ಭುತ ಫೋಟೋಶೂಟ್ ಅನ್ನು ಮಾಡಿಸ್ಕೊಂಡು ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ. ಇವರ ಪತಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ, ಅಂತರಪಟ ಧಾರಾವಾಹಿಯಲ್ಲಿ ನಡೆಸ್ತಾ ಇದ್ದಾರಲ್ಲ ಚಂದನ್ ಅಂತ. ಸೊ ಅವರೇ ಇವರ ನೇಹಾ ಅವರ ಪತಿ. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ. ಅದ್ಭುತವಾದಂತ ರೀಲ್ಸ್ಗಳನ್ನ, ಫೋಟೋಸ್ಗಳನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋತಾ ಇದ್ದಾರೆ. ಅಭಿಮಾನಿಗಳಂತೂ ತುಂಬಾನೇ ಅಂದ್ರೆ ತುಂಬಾನೇ ಕಂಗ್ರ್ಯಾಚುಲೇಷನ್ಸ್ ಅಂತೆಲ್ಲ ವಿಶ್ ಮಾಡ್ತಿದ್ದಾರೆ. ತುಂಬಾನೇ ಮುದ್ದಾಗಿಯೂ ಕೂಡ ನೇಹಾ ಅವರು ಕಾಣಿಸ್ತಾ ಇದ್ದಾರೆ. ಕೆಲವಷ್ಟು ಅಪರೂಪದ ರಿಯಲ್ ಲೈಫ್ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮನೆಗೆ ಪುಟ್ಟ ಕಂದನ ಆಗಮನಕ್ಕೆ ಇನ್ನೇನು ಕೆಲವೇ ಕೆಲವು ತಿಂಗಳು ಬಾಕಿ ಇದೆ. ಇನ್ನೇನು ಸೀಮಂತ ಶಾಸ್ತ್ರವನ್ನು ಕೂಡ ಮಾಡಲಾಗುತ್ತೆ. ಸದ್ಯಕ್ಕೆ ಒಂದು ಬೇಬಿ ಫೋಟೋ ಶೂಟ್ ಅನ್ನ ಕೂಡ, ಅಂದ್ರೆ ಬೇಬಿ ಬಮ್ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಬಹಳಷ್ಟು ಚೆನ್ನಾಗಿದೆ, ಬಹಳಷ್ಟು ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ನೇಹಾ ಅವರು. ನೇಹಾ ಅವರಿಗೆ ನೀವು ಕೂಡ ತಪ್ಪದೆ ಶುಭಾಶಯಗಳನ್ನು ತಿಳಿಸಿ. ಇನ್ನು ಬೇಬಿ ಶವರ್ ಕೂಡ ನಡೆಯುತ್ತೆ. ಬಹಳಷ್ಟು ರೀತಿಯಲ್ಲಿ ಸಾಂಪ್ರದಾಯಿಕವಾಗಿಯೂ ಕೂಡ ನಡೆಯುತ್ತೆ ಬೇಬಿ ಶವರ್, ಮತ್ತೆ ಫೋಟೋ ಶೂಟ್ ಮಾಡಿಸ್ಕೊಳ್ಳುವ ಮೂಲಕ ಅದು ಕೂಡ ನಡೆಯುತ್ತೆ. ಒಂದು ಸಾಂಗ್ ರೀತಿಯೂ ಕೂಡ ಮಾಡೋಕ್ಕೆ ಪ್ಲಾನಿಂಗ್ ಅನ್ನು ಮಾಡ್ಕೊಂಡಿದ್ದಾರೆ. ಇನ್ನು ಮನೆಯಲ್ಲೂ ಕೂಡ ಅಷ್ಟೇ ಸಾಂಪ್ರದಾಯಿಕವಾಗಿ ಸೀಮಂತ ಶಾಸ್ತ್ರವನ್ನು ಕೂಡ ಮಾಡುವಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡಲಾಗುತ್ತೆ. ಒಟ್ಟಿನಲ್ಲಿ ನೇಹಾ ಅವರಿಗೆ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ತುಂಬಾ ವರ್ಷಗಳಿಂದ ಕಿರುತೆರೆಯಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಂಡಂತವ್ರು ಈಗ ಸದ್ಯಕ್ಕೆ ಇವರ ಪತಿ ಮಿಂಚ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಎಲ್ಲ ರೀತಿಯ ಶೂಟಿಂಗ್ನಿಂದ ಬಿಡುವನ್ನ ಪಡೆದುಕೊಂಡಿದ್ದಾರೆ. ಯಾವುದೇ ರೀತಿ ಶೂಟಿಂಗ್ ಅಟೆಂಡ್ ಮಾಡ್ತಾ ಇಲ್ಲ, ಕಂಪ್ಲೀಟ್ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಚಂದನ್ ಅಂತೂ ತುಂಬಾನೇ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಪುಟ್ಟ ಲಕ್ಷ್ಮಿ ಅಥವಾ ಯಾರು ಬರ್ತಾರೋ ಒಟ್ಟಿನಲ್ಲಿ ಅವ್ರಿಗೆ ಬಹಳಷ್ಟು ಕುತೂಹಲ, ಎಕ್ಸೈಟೆಡ್ ಆಗ್ಬಿಟ್ಟಿದ್ದಾರೆ ಈಗ ತಂದೆ ತಾಯಿ ಆಗೋಕೆ ನೇಹಾ ಮತ್ತು ಚಂದನ್ ಅವರು.